ಶಿಡ್ಲಘಟ್ಟದಲ್ಲಿ 76ನೇ ವರ್ಷದ ಗಣರಾಜ್ಯೋತ್ಸವ, ಶಾಸಕರಿಂದ ಗೌರವ ಧ್ವಜ ವಂದನೆ ಸ್ವೀಕಾರ, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಜಗತ್ತಿನಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಜನಪರವಾದ ಸಂವಿಧಾನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಗೆ ನೀಡಿದ್ದು, ಸಂವಿಧಾನದ ಆಶಯದಂತೆ ಈ ನಾಡಿನ ಜನಪ್ರತಿನಿಧಿಗಳು, ಕೇಂದ್ರ ಮತ್ತು ರಾಜ್ಯದ ಅಧಿಕಾರಿಗಳು ನಡೆದುಕೊಂಡ್ರೆ ದೇಶಕ್ಕೆ ಒಳಿತಾಗಲಿದೆ ಅಂತ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಮೇಲೂರು ರವಿಕುಮಾರ್ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಹಾಗೂ ನಾಡಹಬ್ಬಗಳ ಆಚರಣಾ ಸಮಿತಿಯಿಂದ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಧ್ವಜವಂದನೆ ಸ್ವೀಕರಿಸಿದ ಶಾಸಕ ಮೇಲೂರು ರವಿಕುಮಾರ್ ಮಾತನಾಡಿ, ನಮ್ಮೆಲ್ಲರ ಪಾಲಿಗೆ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದಿನಾಚರಣೆಗಳು ಹಬ್ಬವಾಗಬೇಕು. ನಾಡಿನ ಎಲ್ಲರ ಮನೆ ಮನೆಗಳಲ್ಲೂ ಸ್ವಾತಂತ್ರ್ಯ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಹಬ್ಬದಂತೆ ಆಚರಿಸುವ, ಆರಾಧಿಸುವ ವಾತಾವರಣ ನಿರ್ಮಾಣವಾಗಬೇಕು ಅಂತ ಆಶಿಸಿದ್ರು. ಸಂವಿಧಾನದ ಆಶಯದಂತೆ ನಮ್ಮ ನಾಡಿನ ಜನರಿಗೆ ಉತ್ತಮ ಶಿಕ್ಷಣ, ಆರೋಗ್ಯ ಮತ್ತು ನೆಮ್ಮದಿ ಸಿಗಬೇಕಾದ್ರೆ ನನ್ನನ್ನು ಸೇರಿದಂತೆ ಪ್ರತಿಯೊಬ್ಬ ಜನಪ್ರತಿನಿಧಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಸ್ವಾರ್ಥ ಬಿಟ್ಟು ದೇಶ ನಾಡಿಗಾಗಿ ಶ್ರಮಿಸಬೇಕು ಅಂತ ಹೇಳಿದ್ರು. ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸಮಾನ ಶಿಕ್ಷಣ, ಪ್ರತಿಯೊಬ್ಬರಿಗೂ ಬೇಕಾದ ಮೂಲಭೂತ ಹಕ್ಕುಗಳು, ಶಿಕ್ಷಣ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳೆಲ್ಲವೂ ಸಿಕ್ಕಿದ್ದು ನಮ್ಮ ಸಂವಿಧಾನದಿಂದಾಗಿ. ಕಟ್ಟಕಡೆಯ ಪ್ರಜೆಗೂ ಸಮಾನ ಹಕ್ಕನ್ನು ನೀಡಿದ, ಕಟ್ಟಕಡೆಯ ವ್ಯಕ್ತಿಗೂ ಸಮಾನ ಹಕ್ಕನ್ನು ನೀಡಿದ ಸಂವಿಧಾನ ಬರೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಮಡಿದ ಮಹನೀಯರುಗಳಿಗೆ ನಾವು ಚಿರಋಣಿಯಾಗಿರಬೇಕು ಅಂತ ಹೇಳಿದರು. ವಿವಿಧ ಶಾಲಾ ಮಕ್ಕಳಿಂದ ಪೊಲೀಸರು, ಗೃಹ ರಕ್ಷಕರು, ವಿಶೇಷ ಚೇತನ ಮತ್ತು ಶಾಲಾ ಮಕ್ಕಳಿಂದ ಪಥಸಂಚಲನ ನಡೆಯಿತು. ಶಾಸಕ ಬಿಎನ್ ರವಿಕುಮಾರ್, ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ಧ್ವಜಾರೋಹಣ ನೆರವೇರಿಸಿ ಧ್ವಜವಂದನೆ ಸ್ವೀಕರಿಸಿದರು. ನಗರದ ಶಾಲಾ ವಿದ್ಯಾರ್ಥಿಗಳಿಂದ ದೇಶ ಪ್ರೇಮ, ಐಕ್ಯತೆಯನ್ನು ಸಾರುವ ದೇಶಭಕ್ತಿ ಗೀತೆಗಳಿಗೆ ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಅಂಬಾರಿ ಮಂಜುನಾಥ್ ಅವರ ಅಲಂಕೃತ ಅಂಬೇಡ್ಕರ್ ಭಾವಚಿತ್ರದ ಸೈಕಲ್ ಜಾಥಾ ಗಮನ ಸೆಳೆಯಿತು. ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ನೂರ್ ಸಲ್ಮಾ ಅವರನ್ನ ಸನ್ಮಾನಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟ ಶಾಲಾ ಮಕ್ಕಳಿಗೆ ನೆನಪಿನ ಕಾಣಿಕೆ ನೀಡಿ ಸಿಹಿ ಹಂಚಲಾಯಿತು. ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಪಂಚಾಯಿತಿ ಇಒ ಆರ್ ಹೇಮಾವತಿ, ನಗರಸಭಾ ಪೌರಾಯುಕ್ತ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎ ನರೇಂದ್ರ ಕುಮಾರ್, ಸಿಡಿಪಿಒ ವಿದ್ಯಾ ವಸ್ತಾದ್, ಟಿಎಚ್ಒ ವೆಂಕಟೇಶ್ ಮೂರ್ತಿ, ನಗರಸಭಾ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ Roopa Naveen, circle inspector M Srinivas, taluk ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಬಂಕ್ ಮುನಿಯಪ್ಪ, ಭಕ್ತರಹಳ್ಳಿ ಬೈರೇಗೌಡ, ವಕೀಲರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ತಾದೂರು ರಘು, ಮುನಿಕೆಂಪಣ್ಣ, ಪ್ರತೀಶ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಅಂಬಾರಿ ಮಂಜುನಾಥ್, ಚಿತ್ರ ಮನೋಹರ್, ಲಕ್ಷ್ಮಣ್ ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
NCC ಗೌರವ.
ಪುರದ ಗೃಹರಕ್ಷಕ ತಂಡ ಗೌರವ ರಾಷ್ಟ್ರಧ್ವಜ
ನಂಬರ್ 1 ಪ್ಲೇಟೂನ್ ಆಗಿ
ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ನೀನು ಭಾರತೀಯನೆಂದು ಕರೆದುಕೊಳ್ಳಲು ಹೆಮ್ಮೆ ಪಡ, ಭಾರತೀಯರೆಲ್ಲ ನನ್ನ ಸಹೋದರರು ಎಂದು ಹೆಮ್ಮೆಯಿಂದ ಘೋಷಿಸು ಎಂದು ಕರೆಕೊಟ್ಟ ಸ್ವಾಮಿ ವಿವೇಕಾನಂದಜಿಯವರಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳು.
ಅವರನ್ನ ಹಿಂಬಾಲಿಸಿಕೊಂಡು
ಟ್ರೂಪ್ ಸೈಲೆಂಟ್ ಆಗಿರಿ.
ಚೈತ್ರಾ ಮನೋಹರ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೀನಿ. ಶ್ರೀ ಲಕ್ಷ್ಮಣ್ ರವರು ನಗರಸಭೆ ಸದಸ್ಯರು, ಶ್ರೀ ಲಕ್ಷ್ಮೀನಾರಾಯಣ.
ಎರಡನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಮಾಡಿದ್ದೀನಿ. ತುಂಬಾ ಸಂತೋಷದ ದಿನ. ಇಂದು ಭಾರತದಲ್ಲಿ 76ನೇ ಗಣರಾಜ್ಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಹಿನ್ನೆಲೆ ನಮ್ಮ ಶಾಲಾ ಮಕ್ಕಳಿಗೆ ಅರ್ಥ ಮಾಡ್ಕೊಬೇಕು. ನಾವು ಸ್ವಾತಂತ್ರ್ಯ ಪಡೆದಿದ್ದು ಆಗಸ್ಟ್ 15ನೇ ತಾರೀಕು 1947 ಆದರೂ ನಿಜವಾದ ಸ್ವಾತಂತ್ರ್ಯ ನಮ್ಮ BR Ambedkar ಈ ಭಾರತದ ಅತ್ಯಂತ ಇಡೀ ಹಲವಾರು ದೇಶಗಳನ್ನ ಸುತ್ತಿ ಈ ಸಂವಿಧಾನನ ರಚನೆ ಮಾಡಿದ ಸಂವಿಧಾನ ಶಿಲ್ಪಿ. ಆ ಸಂವಿಧಾನ ನಮ್ಮ ದೇಶಕ್ಕೆ ಜಾರಿ ಬಂದಂತಹ ಜನವರಿ 26, 1950 ದಿನದ ನೆನಪಾಗಿ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಏನು ರಿಪಬ್ಲಿಕ್ ಡೇ, ರಿಪಬ್ಲಿಕ್ ಅಂದ್ರೆ ಏನು ಅಥವಾ ಗಣರಾಜ್ಯ ಅಂತಂದ್ರೆ ಏನು ಅನ್ನೋದು ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು. ಯಾವ ದೇಶ ಜನರಿಂದ ಸರ್ಕಾರ ನಡೆಯುತ್ತೆ ಅಥವಾ ಜನರ ಪ್ರತಿನಿಧಿಯಿಂದ ಈ ಸರ್ಕಾರದ ಮುಖ್ಯಸ್ಥ ಆಯ್ಕೆ ಆಗ್ತಾನೆ, ಆ ಒಂದು ದೇಶನ ಗಣರಾಜ್ಯ ಅಂತ ಕರಿತೀವಿ. ಅಂತಹ ಕಂಟ್ರಿನ ರಿಪಬ್ಲಿಕ್ ಕಂಟ್ರಿ ಅಂತ ಕರಿತೀವಿ. ಇಂದು ನಮ್ಮ ದೇಶದಲ್ಲಿ ನಮ್ಮ ಅತ್ಯಂತ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರು ಎಲ್ಲ ನಮ್ಮ ಜನಪ್ರತಿನಿಧಿಗಳ ಮೂಲಕ MP ಮತ್ತು MLAಗಳ ಮೂಲಕ ಆಯ್ಕೆ ಆಗ್ತಾರೆ. ಒಂದು ಕಾರ್ಯದಲ್ಲಿ ನಿಮ್ಮದೇ ಆದಂತಹ ಅಳಿಲು ಸೇವೆನ ನಾವು ಎಲ್ಲರಿಂದ ನಿರೀಕ್ಷೆ ಮಾಡ್ತೀವಿ. ಯಾವ ರೀತಿ ನೀವು ದೇಶಕ್ಕೆ ಅಳಿಲು ಸೇವೆ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಎಲ್ಲ ಮಕ್ಕಳನ್ನ ಶಾಲೆಗೆ ಕಳಿಸಿ. ಈ ದಿನ ನಾನು ನಿಮಗೆ ತಹಶೀಲ್ದಾರ್ ಆಗಿ, ಈ ತಾಲೂಕಿನ ದಂಡಾಧಿಕಾರಿಯಾಗಿ ನಮ್ಮಲ್ಲಿ ತಮ್ಮ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ತೀನಿ. ದಯಮಾಡಿ ಶಿಡ್ಲಘಟ್ಟದಲ್ಲಿ ತುಂಬಾ ಚೈಲ್ಡ್ ಲೇಬರ್ ಇದೆ, ತುಂಬಾ ಮಕ್ಕಳು ಶಾಲೆ ಬಿಡ್ತಾರೆ, ಅದನ್ನ ಯಾರೂ ಮಾಡಬಾರ್ದು. ಎಲ್ಲರೂ ಕೂಡ ಅವರ ಹಕ್ಕುನ ಚ್ಯುತಿ ಮಾಡಬಾರ್ದು. ಅದು ಕಾನೂನು ಅಡಿಯಲ್ಲಿ ಅಪರಾಧ ಆಗುತ್ತೆ, ಅವರಿಗೆ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಈಗಾಗಲೇ ತಾಲೂಕು ಆಡಳಿತ ಹಲವಾರು ಸಭೆಗಳು ಮಾಡಿದೆ, ಹಲವಾರು ಜನಗಳ ಮೇಲೆ FIR ದಾಖಲು ಮಾಡಿದ್ದೀವಿ. ನಮ್ಮ ಎಲ್ಲ ಜನಪ್ರತಿನಿಧಿಗಳು ನಮ್ಮ ಜನರಿಂದ ಆಯ್ಕೆ ಆಗ್ತಾರೆ. ಈ ಒಂದು ವ್ಯವಸ್ಥೆ ಯಾವದ ದೇಶದಲ್ಲಿರುತ್ತೆ ಆ ದೇಶನ ರಿಪಬ್ಲಿಕ್ ಕಂಟ್ರಿ ಅಂತ ಕರಿತೀವಿ. ಈ ಭಾರತ ನಮ್ಮ ರಿಪಬ್ಲಿಕ್ ಪದ್ಧತಿ, ಗಣರಾಜ್ಯದ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನದಲ್ಲಿ ನಮ್ಮ ಅಂಬೇಡ್ಕರ್ ಅವರು ಅವಕಾಶ ಕಲ್ಪಿಸಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಜನರೇ ಅಂತಿಮ, ಅವರ ಆಯ್ಕೆನೇ ಅಂತಿಮ, ಅದೇ ಪ್ರಜಾಪ್ರಭುತ್ವ. ಇಂದು ನಾವೇನು ನಾವು ಜೀವನ ಮಾಡ್ತಾ ಇದ್ದೀವಿ ಶಾಂತಿ ನೆಮ್ಮದಿಯಿಂದ, ಅದಕ್ಕೆ ಹಲವಾರು ಮಹನೀಯರ ಬಲಿದಾನಗಳಿದೆ. ಹೀಗೆ ಸುಮ್ಮನೆ ಬಂದಂತಹ ಒಂದು ಸ್ವತಂತ್ರ ಅಲ್ಲ ಇದು. ನಾವೇನೋ ಒಂದು ವರ್ಷಕ್ಕೆ 2 ಬಾರಿ ಧ್ವಜಾರೋಹಣ ಮಾಡ್ತೀವಿ, ಸ್ವಾತಂತ್ರ್ಯ ದಿನಾಚರಣೆ ದಿನ ಮತ್ತೆ ರಿಪಬ್ಲಿಕ್ ಡೇ ದಿನ ಏನೋ ಸ್ವೀಟ್ ಕೊಡ್ತಾರೆ ಅಥವಾ ಒಂದು ಕಾರ್ಯಕ್ರಮ ಆಗುತ್ತೆ ಅನ್ನೋದು ಅಷ್ಟಕ್ಕೆ ಸೀಮಿತ ಆಗ್ಬಾರ್ದು. ಈ ಬಲಿದಾನದ ಸ್ವಾತಂತ್ರ್ಯ ವ್ಯರ್ಥವಾಗಬಾರ್ದು. ಎಲ್ಲ ನಾಗರಿಕರು ಜವಾಬ್ದಾರಿಯುತ ನಾಗರಿಕರಾಗಬೇಕು. ನಾವೆಲ್ಲರೂ ಕೂಡ ಶಾಲಾ ಮಕ್ಕಳು ಏನು ಓದ್ತಿರ್ತಾರೆ ಅವರ ಒಂದು ಭವಿಷ್ಯನ ನಾವು ಉಜ್ವಲಗೊಳಿಸ್ಬೇಕು. ಅವರನ್ನ, ಅದರಲ್ಲೂ ಹೆಣ್ಣು ಮಕ್ಕಳನ್ನ 18 ವರ್ಷಕ್ಕೂ ಮೊದಲೇ ಮದುವೆಗೆ ನಾವು ಮಾಡುವಂತಹ ಕೃತ್ಯಕ್ಕೆ ಕಾರಣರಾಗಬಾರ್ದು. ಮಕ್ಕಳೇ, ನೀವೆಲ್ಲರೂ ಕೂಡ ನಿಮ್ಮ ಸಹಾಯವಾಣಿ ಸಂಖ್ಯೆ ಗೊತ್ತಿದೆಯಲ್ಲ, ಏನು? 1098. ಯಾರೇ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಈ ರೀತಿ 18 ವರ್ಷ ತುಂಬದ ಮಕ್ಕಳನ್ನ ಮದುವೆಗೆ ಒತ್ತಾಯಿಸ್ತಾ ಇದ್ರೆ ನೀವು ಆ ಸಹಾಯವಾಣಿಗೆ ಕರೆ ಮಾಡಬೇಕು, ನಮ್ಮ ಗಮನಕ್ಕೆ ತರಬೇಕು. ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೀವಿ. ಒಂದು ಸಮಾಜ ಅತ್ಯುತ್ತಮವಾಗಿ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಅದು ಈ ದೇಶದ ಒಂದು ಸಮಾಜದ ಭವಿಷ್ಯ ಮಕ್ಕಳು. ಅವರ ಮಕ್ಕಳನ್ನ ನಾವು ಪೋಷಣೆ ಮಾಡಿ, ಒಂದು ಗಿಡನ ಹೇಗೆ ನಾವು ಪೋಷಣೆ ಮಾಡಿ ಎತ್ತರಕ್ಕೆ ಬೆಳೆಸಿದ್ರೆ ಅದು ಹಣ್ಣು ಹಂಪಲು ನೀಡುತ್ತೋ ಹಾಗೆ ಈ ಮಕ್ಕಳು ಕೂಡ ಮುಂದೆ ಸಮಾಜದ ಆಸ್ತಿ ಆಗ್ತಾರೆ ಅಂತ ಹೇಳ್ತಾ, ಈ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡಬೇಡಿ. ಅವರು ನಮ್ಮ ದೇಶದ ಬೆನ್ನೆಲುಬು, ಅವರು ನಮ್ಮ ದೇಶದ ಭವಿಷ್ಯನ ನಿರ್ಮಾಣ ಮಾಡುವಂತಹ ಒಂದು ಕೆಲಸಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕು. ಹಾಗೆಯೇ ಬಾಲ್ಯ ವಿವಾಹನ ನಿಷೇಧ ಮಾಡಿದ್ರು ಕೂಡ ಎಕ್ಕಿಲ್ಲದೆ ನಮ್ಮ ತಾಲೂಕಿನಲ್ಲಿ ಹಲವಾರು ಪ್ರಕರಣಗಳು ಕಂಡು ಬಂದಿದೆ. ಇದರ ವಿರುದ್ಧ ಸಂಬಂಧಪಟ್ಟ ಇಲಾಖೆಯವರು FIR ಕೂಡ ದಾಖಲು ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಪ್ರಕರಣ ನಮ್ಮ ತಾಲೂಕಲ್ಲಿ FIR ಆಗಿದೆ.
ಸಿಕ್ಕಂತ ದಿನ ಮತ್ತು ಏನಿವತ್ತು ಸಂವಿಧಾನವನ್ನ ಅಂಗೀಕಾರ ಮಾಡಿದಂಥ ದಿನ ಜನವರಿ 26. ಇದು ನಮ್ಮ ಭಾರತ ದೇಶದ 140 ಕೋಟಿ ಜನಗಳ ಮುಖ್ಯವಾಗಿರ್ತಕ್ಕಂಥ ಒಂದು ಹಬ್ಬ. ಇದು ಪ್ರತಿಯೊಬ್ಬರು ಆಚರಣೆ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ರಿಗೂ ಇರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನಿವತ್ತು ನಮ್ಮ ದೇಶದ ಸ್ವಾತಂತ್ರ್ಯ, ನಮ್ಮ ದೇಶದ ಸಂವಿಧಾನಕ್ಕಾಗಿ ಪ್ರಾಣವನ್ನ ಕೊಟ್ಟು ತ್ಯಾಗವನ್ನ ಮಾಡಿ ಇವತ್ತು 140 ಕೋಟಿ ಜನ ನೆಮ್ಮದಿಗೆ ಬದುಕಲಿಕ್ಕೆ ಕಾರಣಕರ್ತರಾದಂತ ಎಲ್ಲ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರಿಗೆ ನಾವು ನಮನಗಳನ್ನ ಹೇಳ್ತಾ, ಇವತ್ತು ಮುಖ್ಯವಾಗಿ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಎಲ್ಲ ಸಮುದಾಯದವ್ರನ್ನ ಗಮನದಲ್ಲಿಟ್ಕೊಂಡು ಸುಮಾರು 167 ದೇಶವನ್ನ ಅಧ್ಯಯನ ಮಾಡಿ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ನಮ್ಮ ದೇಶದ ಜನಸಂಖ್ಯೆ 34 ಕೋಟಿ. 76ನೇ ಇವತ್ತು ಏನು ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಇವತ್ತು ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ. ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇವತ್ತು ಈ ಒಂದು ದೇಶವನ್ನ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಇವತ್ತು ಪ್ರತಿಯೊಬ್ಬರು ಜವಾಬ್ದಾರಿ ಇವತ್ತು ನಾವು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು. ಮುಖ್ಯವಾಗಿ ಏನಿವತ್ತು ಜನಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇವತ್ತು ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಈ ದೇಶಕ್ಕೆ ಒಳ್ಳೇದಾಗ್ತದಂತ ಈ ಸಂದರ್ಭದಲ್ಲಿ ನಾನೆಲ್ಲರ ಗಮನದಲ್ಲಿ ಬಯಸ್ತೇನೆ. ಬೇಕಾದ್ರೆ ಏನಿವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ನಮ್ಗೆ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಅವರು ಗಮನ ತರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳಿಗೆ ನಾನು ಹೇಳ್ತಕ್ಕಂಥದ್ದು, ತಾವು ಪ್ರತಿಯೊಬ್ಬ ಮಕ್ಕಳು ಇವತ್ತು ನೀವು ತಮ್ಮ ತಂದೆ ತಾಯಿ ತಮ್ಗೆ ವಿದ್ಯೆ ಕೊಡ್ತಕ್ಕಂಥ ಗುರುಗಳನ್ನ ನೀವು ಪಾಲಿಸಿದಾಗ ಈ ಒಂದು ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತೀರಿ. ಈ ಸಮಾಜ ನಿಮ್ಮನ್ನ ಗುರುಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲೆಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಗೆ ಗಮನ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮವನ್ನ.
ಸತತವಾಗಿ ಸುದೀರ್ಘವಾಗಿ 2 ವರ್ಷಗಳ ಕಾಲ, 2 ವರ್ಷ 11 ತಿಂಗಳು ಡಾಕ್ಟರ್ BR Ambedkar ಅವರು ಎಲ್ಲ ರಾಷ್ಟ್ರದ ಸಂವಿಧಾನದಲ್ಲಿರುವಂತಹ ಉತ್ತಮ ಅಂಶಗಳನ್ನ ನಮ್ಮ ಭಾರತಕ್ಕೆ ಯಾವುದು ಬೇಕು ಅಂತ ಹೇಳ್ಬಿಟ್ಟು ಸುದೀರ್ಘವಾಗಿ ಚರ್ಚೆ ಮಾಡಿ ಎಲ್ಲ ಒಳ್ಳೆ ಅಂಶಗಳನ್ನ ರೂಪಿಸಿ ಸಂವಿಧಾನವನ್ನ ರಚಿಸಿ ಕೊಟ್ಟು ಅದನ್ನ ಅಂಗೀಕರಿಸ್ಕೊಂಡಂತಹ ದಿನ ಇದು. ಇದೊಂದು ವಿಶೇಷವಾದ ದಿನ. ನಾವು ಹೇಗೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿರುವಂಥ ಎಲ್ಲ ಹಬ್ಬಗಳನ್ನ ಆಚರಿಸ್ತೀವಿ, ಅದೇ ರೀತಿ ಈ ದಿನವನ್ನು ನಾವು ಕೂಡ ಹಬ್ಬದ ವಾತಾವರಣ ಅಂತಾನೆ ಆಚರಿಸ್ಬೇಕು. ಈಗೆಲ್ಲ ಈಗ ನೋಡ್ತಾ ಇದ್ರೆ ಅದೇ ರೀತಿ ನಾವು ಎಲ್ಲರೂ ಕೂಡ ಖುಷಿ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಭಾರತದ ಪ್ರಜೆಗಳಾದ ನಾವು ನಮ್ಗೆ ಕರ್ತವ್ಯಗಳನ್ನ ಹೇಳಿಕೊಟ್ಟಿದೆ, ನಮ್ಮ ಜವಾಬ್ದಾರಿಗಳನ್ನ ಹೇಗೆ ಕೊಟ್ಟಿದೆ, ಮತ್ತೆ ಸಂವಿಧಾನ ಮೇಲೆಗೆನೆ ನಮ್ಮ ಸರ್ಕಾರ ಎಲ್ಲ ಕಾರ್ಯಕ್ರಮ ಮತ್ತೆ ಯೋಜನೆಗಳನ್ನ ರೂಪಿಸಿ ಅದನ್ನ ಭಾರತದಲ್ಲಿರುವಂತಹ ಹಲವಾರು ವರ್ಗಗಳ ಜನರಿಗೆ ಹೇಗೆ ಬೇಕೋ ಆ ರೀತಿ ರೂಪಿಸ್ಕೊಡ್ಬೇಕು ಅಂತ ಹೇಳಿದೆ. ಒಂದು ವೇಳೆ ಸಂವಿಧಾನದ ಅಗೇನ್ಸ್ಟ್ ಯಾವ್ದಾದ್ರು ಯೋಜನೆಗಳು ರೂಪಿಸ್ಕೊಂಡ್ರೆ ಅದನ್ನ ನಾವು ಪ್ರಶ್ನೆ ಮಾಡಬಹುದು. ಇಷ್ಟೊಂದು ಸ್ವಾತಂತ್ರ್ಯವನ್ನ ನಮಗ್ ಕೊಟ್ಟಿದೆ. ನಮ್ಮದೊಂದು ಲಿಖಿತ ಸಂವಿಧಾನವಾಗಿದ್ದು ಜೀವಂತ ಸಂವಿಧಾನ ಆಗಿದೆ. ಇಡೀ ರಾಷ್ಟ್ರದಲ್ಲೇ ನಮ್ದೊಂದು ಉತ್ತಮ ಸಂವಿಧಾನ ಮತ್ತು ಏನೋ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದಕ್ಕೆ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ತಿಳಿಕ್ಕೆ ಇಷ್ಟಪಡ್ತೀನಿ. ಗಣರಾಜ್ಯ ಇಷ್ಟು ಅಂದ್ರೆ ಇಷ್ಟನ್ನು ಒಳಗೊಂಡಂತ ಸಂವಿಧಾನ ನಮ್ದಾಗಿದ್ದು ಅದನ್ನ ಹೇಗೆ ನಾವು ಅರ್ಥೈಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸಂವಿಧಾನದ ಪ್ರತಿಯೊಂದು ಪುಟದಲ್ಲೂ ಇದೆ. ಮಕ್ಕಳೇ, ಇದು ನಿಮ್ಗೋಸ್ಕರ ರೂಪಿಸಿರುವಂತ ಕಾರ್ಯಕ್ರಮ. ಇನ್ನು ಮುಂದೆ ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ಸಂವಿಧಾನವನ್ನ ನೀವೆಲ್ಲ ಅರ್ಥೈಸಿಕೊಂಡು ನಿಮ್ಮ ಭವಿಷ್ಯ ಹೇಗಿರ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ವೇದಿಕೆ ಮೇಲೆ ಕೋರ್ಕೊಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ.